ರಾಮ ಆಗಿದೆಯಾ? ಒಂದ್ ಆಂಜನೇಯ ದೇವಸ್ಥಾನಗಳು ಹಂಗೆ ಆಗಿದೆಯಾ? ಅವ್ರೇನಾನು ಕ್ಲೈಮ್ ಮಾಡಿದ್ರೆ ಹೋಗಿ ಇದು ನಮ್ಮದು ಅಂತ ಹಂಗೇನಿಲ್ಲಲ್ಲ. ಇಲ್ಲಿ ಪ್ರಶ್ನೆ ಬಂದಿರುವಂಥದ್ದು, ನ್ಯಾಯಾಲಯಕ್ಕೆ ಯಾರು ಮೊರೆ ಹೋಗಂಗಿಲ್ಲ. ವಕ್ಫ್ ಟ್ರಿಬ್ಯುನಲ್ ಇರ್ತತಲ್ಲ, ಅವರೇ ಫೈನಲ್. ಎಲ್ಲೂ ನ್ಯಾಯಾಲಯಕ್ಕೆ ಯಾವುದೇ ಅಪೀಲ್ ಹೋಗಂಗಿಲ್ಲ ಅವರು. ಈಗ ರೈತ, ನಾನು ಹೇಳಿದೆ ಅಲ್ಲಿ ಪ್ರತಿ ತಿಂಗಳು ಇದನ್ನು ಚೆಕ್ ಮಾಡಲಿ ಅವರು, ಪ್ರತಿ ತಿಂಗಳು ಅಲ್ಲಿಂದ ಬಸ್ ಮಾಡ್ಕೊಂಡು ಅವರು ಬೆಂಗಳೂರಿನ ವಕ್ಫ್ ಬೋರ್ಡ್ಗೆ ಬರಬೇಕು. ಪ್ರತಿ ತಿಂಗಳು ಮಿಸ್ ಆದ್ರೆ ನೀವು ಕೇಳಿ, ಪ್ರತಿ ತಿಂಗಳು ಬರ್ಬೇಕು ಅವರು. ಬಂದು ವಕ್ಫ್ ಬೋರ್ಡ್ ಮುಂದೆ ನಿಂತ್ಕೊಬೇಕು. ನಾನು ಕೇಳಿದೆ, ಅದು ಬಹಳ ವರ್ಷಗಳಿಂದ ಹೋಗ್ತಾ ಇದ್ದೀರಿ ಸರ್ ಅಂತಂದು, ಏನಾಗುತ್ತೆ ಅಂತ ಹೇಳಿದ್ರು. ನಾನು ಹೇಳಿದೆ, ಅಲ್ಲಿ ಹೋಗ್ತೀನಿ ಸರ್, ಏಯ್ ನಿಮ್ಮ ಕೇಸು ಮುಂದೆ ಹೋಗಿದೆ, ಬ ಬರೋ ತಿಂಗಳು ಬನ್ನಿ ಅಂತ. ಬರೋ ತಿಂಗಳು ಬರಬೇಕು. ಅದಾದ್ಮೇಲೆ ಒಂದು ಹಿಂಗೆ ಪ್ರತಿ ತಿಂಗಳು ಸುತ್ತುತ್ತಾ ಇದ್ದಾರೆ. ಸುಮಾರು ನನಗೆ ಅವ್ರು ಹೇಳಿದ್ದು ಒಂದ್ ಎರಡು ವರ್ಷ ಅಂತ, ಕರೆಕ್ಟಾಗಿ ಅವ್ರಿಗೆ ಗೊತ್ತಿರ್ತದೆ, ಹೇಳ್ತಾರೆ ಎರಡು ವರ್ಷ ಅಂತ ಇಟ್ಕೊಳ್ಳಿ ಹೇಳ್ತಾರೆ. ಎಷ್ಟು ವರ್ಷನಾಗ್ಲಿ, ಒಂದ್ ವರ್ಷ ತಿರುಗಿದ್ರು ಅಷ್ಟೇ ಅಲ್ವಾ, ತಿರುಗ್ತಾ ಇದ್ದಾರೆ. ತಿರುಗಿದ್ಮೇಲೆ ಅವ್ರು ಈಗ ಏನ್ ಹೇಳ್ತಾ ಇದ್ದಾರೆ, ಅವ್ರು ಜನ ಹೇಳಿದ್ ನನ್ನ ಹತ್ರ, ನೋಡ್ರಿ ಇದು ಯಾವುದೇ ಕಾರಣಕ್ಕೂ ನಿಮ್ಗೆ ಬಿಟ್ಕೊಡಲ್ಲ, ನೀವು ಅರವತ್ತು ವರ್ಷ ಇರ್ಬೋದು, ಎಪ್ಪತ್ತು ವರ್ಷ ಇರ್ಬೋದು, ನೀವು ಲೀಸಿಗೆ ತಗೊಂಬಿಡಿ ಅಂತ ಹೇಳಿ ಒಂದ್ ರೀತಿ ಅವ್ರಿಗೆ ಭಯ ಭಯ ಬೀಳಿಸ್ತಾ ಇದ್ದಾರೆ, ಭಯ ಬೀಳಿಸ್ತಾ ಇದ್ದಾರೆ. ಅಲ್ಲಿ ಜನ ಹೇಳಿದ್ದು ಭಯ ಬೀಳಿಸ್ತಾ, ನೀವು ಲೀಸಿಗೆ ತಗೊಳ್ಳಿ, ಇಲ್ಲ ಅಂದ್ರೆ ಯಾವ ಕಾರಣಕ್ಕೂ ನಿಮ್ಗೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಸುಳ್ಳ? ದಾಖಲೆ ಕೊಡ್ತೀನಿ ನಾನು, ಏನು ಆಗಿಲ್ಲ ಏನು ಆಗಿಲ್ಲ ಅಂತಾರೆ, ಅಲ್ಲಿ ದಾಖಲೆ ಕೊಡ್ತೀನಿ, ಇಷ್ಟಕ್ಕೂ ದಾಖಲೆ ಕೊಡ್ತೀನಿ. ದಾಖಲೆ ಇಲ್ಲದೆ ನಾನು ಅವ್ರ ಹತ್ರ ಮಾತಾಡೋದೇ ಇಲ್ಲ. ಅವ್ರಿಗೆ ವಿಧಾನಸಭೆ ಅಧಿವೇಶನ ಆದ್ಮೇಲೆ ಕೊಡ್ತೀನಿ, ಇದು ಒಂದೇ ಅಲ್ಲ ಇನ್ನೂ ಇದೆ ಮುಂದಕ್ಕೆ, ಅದನ್ನು ಕೊಡ್ತೀನಿ ಅವ್ರ ಹತ್ರ. ಇದು ನ್ಯಾಯನಾ?
ಆಯ್ತಾ ಅದಕ್ಕೆ ಜನ ಅಂತಾರೆ.
ಹಾ, ಎದ್ದಾಚೆ ಊಟರು. ಅದರಿಂದ ಈ ಕಾಯ್ದೆಗಳಿಂದ ಬಹಳಷ್ಟು ಅನ್ಯಾಯಗಳನ್ನು ಆಗ್ತಾ ಇದೆ. ಇನ್ನೊಂದು ಅವರ ಆಕ್ಟ್ ಪ್ರಕಾರ ಯಾರಾದರೂ ಮುಸ್ಲಿಮರೇ ಇರ್ಬೋದು, ಅವರು ಮುಸ್ಲಿಮರು ಇರ್ಬೋದು, ಯಾರೇ ಇರ್ಬೋದು, ಆಸ್ತಿನ ಯಾರಿಗಾದ್ರೂ ಪರಭಾರೆ ಮಾಡ್ಬಿಟ್ರೆ, ಈ ವಕ್ಫ್ ಬೋರ್ಡ್ ಅಂತ ಇರೋದ್ ಆಸ್ತಿಯನ್ನ ಮಾಡ್ಬಿಟ್ಟಿದ್ರೆ ಅವ್ರಿಗೆ ಎರಡು ವರ್ಷ ಶಿಕ್ಷೆ, ಎರಡು ವರ್ಷ ಜೈಲು. ಮತ್ತೆ ಅದರಲ್ಲಿ ಏನೇನು ಆದಾಯ ಬಂದಿರುತ್ತೋ ಅಷ್ಟು ವರ್ಷ ಅವ್ರು ಕಟ್ಕೊಡ್ಬೇಕು. ಮೊನ್ನೆ ಗೌರಿಬಿದ್ನೂರು ನಾನು ಹೋಗಿದ್ದೆ, ಗೌರಿ ಚಿಕ್ಕಬಳ್ಳಾಪುರ ಗೌರಿಬಿದ್ನೂರು, ಅಲ್ಲೊಬ್ಬ ರೈತ ಬಂದ ನನ್ನ ಹತ್ರ, ಇದೇ ವಿಚಾರಕ್ಕೆ ಹೋಗಿದ್ದೆ. ರೈತ ಬಂದ, ಸರ್ ಈ ಆಸ್ತಿ ನನಗೆ ಮೂರು ಎಕರೆ ಜಮೀನಿದೆ ಗೌರಿಬಿದ್ನೂರಲ್ಲಿ, ಇದಕ್ಕೆ ನಮ್ಮ ತಾಯಿಗೆ ಬಂತು. ನಿಮ್ಮ ತಾಯಿಗೆ ಹೆಂಗ್ ಬಂತಪ್ಪ?
ಅವರ ತಂದೆ ಕೊಟ್ಟಿದ್ದು ಸರ್ ಅಂತ. ಅಂದ್ರೆ ಮೂರು ತಲೆಮಾರು, ಇದಕ್ಕೂ ದಾಖಲೆ ಕೊಡ್ತೀನಿ ನಾನು. ಮೂರು ತಲೆಮಾರು ಮೂರು ತಲೆಮಾರಾಗಿದೆ ಅವನು ಆಸ್ತಿ, ಅವನು ಅನುಭವದಲ್ಲಿದ್ದಾನೆ. ಮೊನ್ನೆ ಅವನು ಮದುವೆ ಇದೆ, ಅವನ ಮಗಳು ಮದುವೆ ಇದೆ. ಮದುವೆಗೆ ಹೋದಾಗ, ಮದುವೆಗೆ ಬ್ಯಾಂಕ್ಗೆ ಲೋನ್ಗೆ ಹೋದಾಗ ಬ್ಯಾಂಕ್ ಅವ್ರು ಹೇಳಿದ್ರು ಇದು ವಕ್ಫ್ ಬೋರ್ಡ್ ಆಸ್ತಿಯಪ್ಪ ಅಂತೇಳಿ. ಮೊದಲು ನಾವೆಲ್ಲ B D A N O C ತಗೊಂಬ, ಆ ಎನ್ ಒ ಸಿ ತಗೊಂಬ ಅಂತ ಹೇಳ್ತಾ ಇದ್ರಿ. ಇನ್ನು ಮುಂದೆ ಕರ್ನಾಟಕದಲ್ಲಿ Waqf board N O C ತಗೊಂಬ ಅಂತಾನೂ ಆಗ್ತಾ ಬಿಡ್ತಾ ಮಾಡೇ ಹಂಗೆ ಆ ಸ್ಥಿತಿ. ಅಂದ್ರೆ ಅವನ ಗತಿ ಏನೀಗ, ರೈತನ ಗತಿ? ಮದುವೆ ಮಾಡ್ಬೇಕು, ಲೋನ್ ಕೊಡ್ತಾ ಇಲ್ಲ, ಮೂರ್ ತಲೆಮಾರಾಗೈತೆ, ವಕ್ಫ್ ಬೋರ್ಡ್ ಅಂತ ಬಂದ್ಬಿಟ್ಟೈತಿ. ಈಗ ಹೆಂಗ್ ಬದುಕಬೇಕು ರೈತ? ಇದು ನಮ್ಮ ಪ್ರಶ್ನೆ. ಏನ್ ರಾಜಕಾರಣ ಅಂತಲ್ಲ ಇದು. ಈ ರೀತಿ ಖರೀದಿ ಮಾಡಿದ್ರು ಕೂಡ ಅವ್ರಿಗೆ ಆಸ್ತಿ ಸಿಗಲ್ಲ ಅಂತ ಹೇಳಿ ಇವತ್ತು ಆ, ಆಗಿರುವಂಥದ್ದು. ಸನ್ಮಾನ್ಯ ಅಧ್ಯಕ್ಷರೇ, ಈ ಕಾಯ್ದೆ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರ ಕಾಯ್ದೆಯಲ್ಲಿ ಏನ್ ಹೇಳ್ತೈತೆ ಅಂದ್ರೆ, ಲಿಮಿಟೇಷನ್ ಆಕ್ಟ್, ಅದರಲ್ಲಿ ಮೊದಲು ಹನ್ನೆರಡು ವರ್ಷ ಇತ್ತು. ಈಗ ವಕ್ಫ್ ಬೋರ್ಡ್ ಆಸ್ತಿ ಅಂತ ಹೇಳಿದ್ರೆ ಹನ್ನೆರಡು ವರ್ಷ ಒಳಗಡೆ ಕ್ಲೈಮ್ ಮಾಡ್ಬೇಕಾಯ್ತು ವಕ್ಫ್ ಬೋರ್ಡ್, ಟ್ವೆಲ್ ಇಯರ್ಸ್. ಈಗ ಏನ್ ಮಾಡಿದ್ದಾರೆ, ಅದನ್ನ ಮೂವತ್ತ ವರ್ಷಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮೂವತ್ತು ವರ್ಷಕ್ಕೆ. ಯಾರಿಗೆ? ವಕ್ಫ್ ಬೋರ್ಡ್ಗೆ. ರೈತನಿಗೆ ಎಷ್ಟು ಮಾಡಿದ್ದಾರೆ? ಮೂವತ್ತು ವರ್ಷ ಇಲ್ಲ, ರೈತನಿಗೆ ಮೂರು ವರ್ಷ. ನಿನ್ನ ಪಾಣಿನಲ್ಲಿ ಏನಾನ ಗೊತ್ತಿಲ್ಲದೆ ನಿಮ್ಮ ನೋಡ್ಕೊಂಡ್ಲೇ ಇಲ್ಲ ಅಂದ್ರೆ ಮೂರು ವರ್ಷ ಆದ್ಮೇಲೆ ನಿನ್ ಕ್ಲೈಮೇ ಇರಲ್ಲ ಅದ್ರ ಬಗ್ಗೆ. ಮೂರು ವರ್ಷದೊಳಗಡೆ ಕ್ಲೈಮ್ ಮಾಡ್ಬೇಕು. ಇದು ತಪ್ಪಲ್ವಾ? ಇದು ಮೋಸ ಅಲ್ವಾ? ಇದು ಅನ್ಯಾಯ ಅಲ್ವಾ? ರೈತನಿಗೆ ಜಾಸ್ತಿ ಮಾಡ್ಬೇಕಾಯ್ತು, ವಕ್ಫ್ ಬೋರ್ಡ್ಗೆ ಮೂರು ವರ್ಷ ಮಾಡ್ಬೇಕಾಯ್ತು, ರೈತನಿಗೆ ಮೂವತ್ತು ವರ್ಷ ಕೊಡ್ಬೇಕಾಯ್ತು.